ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಮುದ್ದು ಮನಸ್ಸುಗಳಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕಥೆ ಸಾಕುಬೆಕ್ಕು. ಬಹುಶಃ ಪ್ರತಿಯೊಬ್ಬರ ಜೀವನದಲ್ಲೂ ಇಂಥದ್ದೊಂದು ಘಟನೆ ಆಗಿರುತ್ತದೆ. ಪ್ರತಿಯೊಬ್ಬರಿಗೂ ತಾನು ಒಂದು ನಾಯಿಯನ್ನೋ ಬೆಕ್ಕನ್ನೋ ಸಾಕಲೇಬೇಕು ಅಂತ ಅನ್ನಿಸಿದಾಗ ಅಥವಾ ಸಾಕಿದ ನಂತರ ಆ ಒಂದು ಪ್ರಾಣಿಗಳೊಂದಿಗೆ ನಾವು ಹೊಂದಿಕೊಳ್ಳುವಂತಹ ರೀತಿ, ನಮ್ಮ ಅನುಬಂಧ, ಕಡೆಗೆ ಅವು ನಮ್ಮನ್ನು ಬಿಟ್ಟು ಹೋದಾಗ ಆಗುವಂತಹ ವೇದನೆ, ಇವೆಲ್ಲವೂ ಸರ್ವೇ ಸಾಮಾನ್ಯ, ಸಹಜ. ಈ ಒಂದು ಕಾರಣಕ್ಕಾಗಿ ಎಷ್ಟೋ ಜನ ಪ್ರಾಣಿಗಳನ್ನು ಸಾಕೋದೇ ಇಲ್ಲ. ಹಾಗಾದರೆ ಇವತ್ತಿನ ಕಥೆಯ ಸಾರಾಂಶವೇನು? ಸಾಕುಬೆಕ್ಕು. ಸಾಕು ನಾಯಿ ಎನ್ನುವುದು ಬಿಟ್ಟು ಸಾಕು ಬೆಕ್ಕು ಅಂತ ಯಾಕಿಟ್ಟಿದ್ದೀವಿ? ಈ ಎಲ್ಲ ವಿಚಾರಗಳಿಗೂ ಉತ್ತರ ಈ ಒಂದು ಕತೆ ನಿಮಗೆ ಕೊಡುತ್ತೆ. ಅದು ಒಂದು ಸುಂದರ ಕುಟುಂಬ. ಮನೆಯ ಮಗನ ಮೇಲೆ ಅತಿಯಾದ ವ್ಯಾಮೋಹ. ಇದ್ದದ್ದು ಒಬ್ಬನೇ ಮಗ, ಹೀಗಾಗಿ ಪ್ರೀತಿ ಸಹಜನೇ. ಅದು ನಮಗೆ ಆದರೂ ಸರಿ, ಬೇರೆಯವ್ರಿಗೆ ಆದರೂ ಸರಿ, ಇರೋ ಒಬ್ಬ ಮಗನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದಷ್ಟೇ ಆ ಒಂದು ತಂದೆ ತಾಯಿಯ ಆಸೆ. ಆದರೆ ಮಗನಿಗೆ ಬೆಕ್ಕು ಸಾಕಬೇಕು ಅನ್ನೋ ಆಸೆ, ಮನೆಯವ್ರಿಗೆ ಅದಿಷ್ಟ ಇಲ್ಲ. ಸಾಕೋರು ಯಾರು ಮತ್ತು ಅದನ್ನು ಪ್ರತಿನಿತ್ಯ ಸಂಭಾಳಿಸೋರು ಯಾರು? ಇದು ಆ ಒಂದು ಕುಟುಂಬದ ಒಳಗಿನ ಮಾತು. ಅಪ್ಪ ಅಪ್ಪ, ಗೇಟು ತೆಗೆದು ಒಳಗೆ ಲಘುಬಗೆಯಿಂದ ಓಡಿ ಬಂದ ಮಗ. ಆಫೀಸಿಗೆ ಹೋಗಲು ತಯಾರಾಗುತ್ತಿದ್ದ ಅಪ್ಪನಿಗೆ ಕಚೇರಿಗೆ ಹೋಗುವ ಗಡಿಬಿಡಿ. ಮಗನ ಮಾತು ಕೇಳಿದರೂ ಕೇಳಿಸದಂತೆ ತನ್ನ ಪಾಡಿಗೆ ತಾನು ರೆಡಿಯಾಗುತ್ತಿದ್ದ ಸುಹಾಸನನ್ನ ನೋಡಿ ಎದುರಿಗೆ ಹೋಗಿ ನಿಂತ ಮಗ ಜೀವನ್. ಅಪ್ಪನ ಸೊಂಟದ ಆಜುಬಾಜಿಗೆ ಬೆಳೆದಿದ್ದ ಮಗನನ್ನು ಕಂಡು ಆತ ದೇಶಾವರಿ ನಗೆ ಬೀರಿದ. ಅಪ್ಪನ ತರಾತುರಿಯ ಬಗ್ಗೆ ತಲೆಕೆಡಿಸಿಕೊಳ್ಳುವ ಗೋಜಲಿಗೆ ಬೀಳಲಿಲ್ಲ ಆ ಪುಟ್ಟ ಪೋರ. ಅವನಿಗಾದರೂ ಏನು ಗೊತ್ತಾಗತ್ತೆ ಅಪ್ಪ ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾಕೆ ಹೋಗ್ತಾ ಇದ್ದಾರೆ ಅಂತ. ಅವನೇನು ಅನ್ಕೊಂಡೋ ಅದು ಅವನಿಗಾಗಬೇಕು ಅಷ್ಟೇ ಅಲ್ವೇ. ಅಪ್ಪನ ತಾಪತ್ರಯದ ಬಗ್ಗೆ ತಲೆಕೆಡಿಸಿಕೊಳ್ಳುವ ವಯಸ್ಸು ಅದಾಗಿರಲಿಲ್ಲ ಬಿಡಿ. ಅಪ್ಪನು ಅದನ್ನೇ ಯೋಚಿಸಿದ. ಅಪ್ಪ, ನನಗೆ ಬೆಕ್ಕು ಬೇಕು. ಏನು ಬೆಕ್ಕ? ಆಶ್ಚರ್ಯ ಗೊಂದಲದ ಮಿಶ್ರಭಾವದಲ್ಲಿ ಕೇಳಿದ ಸುಹಾಸ್. ಹೌದು ಅಪ್ಪ, ಬೆಕ್ಕು. ನಾವು ಬೆಕ್ಕು ಸಾಕೋಣ. ಜೀವನ್ ಹೀಗೆ ಹೇಳಿದಾಗ, ಮಗನೇ ಬೇಡ ಕಣ, ಬೆಕ್ಕು ಸಾಕೋಕ್ಕಾಗಲ್ಲ, ನಮ್ಮ ಜೊತೆಗೆ ಅದನ್ನೂ ನೋಡ್ಕೊಳ್ಬೇಕು, ನಮಗೆ ಟೈಮ್ ಇಲ್ಲ, ಇನ್ನು ಬೆಕ್ಕನ್ನ ಯಾರು ನೋಡ್ಕೊಳ್ತಾರೆ? ಸುಹಾಸ್ ಜೀವನ್ನ ಮನಸ್ಸನ್ನು ಬದಲಿಸುವ ಪ್ರಯತ್ನ ಮಾಡಿದ. ಇಲ್ಲ, ಬೇಕು ಬೇಕಷ್ಟೇ. ಎದುರು ಮನೆ ಅಂಕಲ್ಲು ಹೊಸದಾಗಿ ಬೆಕ್ಕು ತಂದಿದ್ದಾರೆ, ಪುಟ್ ಪುಟ್ಟದಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಅವರು ನಿಂತರನ್ನೇ ಆಫೀಸ್ಗೆ ಹೋಗ್ತಾರೆ ತಾನೆ. ಅಪ್ಪನಿಗೆ ಮಗನ ಹಠಕ್ಕೆ ಕಾರಣ ಎದುರು ಮನೆಯವರು ತಂದಿರುವ ಬೆಕ್ಕು ಅನ್ನೋದು ಅವಾಗ ಗೊತ್ತಾಯಿತು.
ಸುಹಾಸ್ ವಾಚ್ ನೋಡ್ಕೊಂಡ. ಗಡಿಯಾರದ ದೊಡ್ಡ ಮುಳ್ಳು 9 ತೋರಿಸ್ತಾ ಇದ್ರೆ ಚಿಕ್ಕ ಮುಳ್ಳು 10ರ ಬಳಿಗೆ ಶರವೇಗದಿಂದ ಮುನ್ನುಗ್ತಿತ್ತು. ಅಯ್ಯೋ, ಈಗಾಗಲೇ ಲೇಟ್ ಆಗೋಯ್ತಲ್ಲಪ್ಪ, ಆಫೀಸ್ಗೆ ಹೋಗುತ್ತೆ ತಡವಾಗುತ್ತೆ ಅಂತ ಮಗನನ್ನು ಬೈಯೋದಕ್ಕೆ ಹೋಗಲಿಲ್ಲ, ಆದರೆ ಅನುನಯಿಸೋದಕ್ಕೆ ನೋಡ್ದ. ನೋಡು ಮಗನೇ, ನನಗೆ ಈಗ ಟೈಮ್ ಇಲ್ಲ, ಅಪ್ಪ ಆಫೀಸ್ಗೆ ಹೋಗ್ಬೇಕಲ್ವಾ, ಸಂಜೆ ಬರ್ತೀನಿ ಆಯಿತಾ, ಊಟ ಮಾಡಿಕೊಂಡು ನಿಧಾನವಾಗಿ ಮಾತಾಡೋಣ. ಹೀಗೆ ತನ್ನನ್ನು ಸಾಗ ಹಾಕಲು ನೋಡುತ್ತಿರುವ ಅಪ್ಪನನ್ನು ಕಂಡು ಜೀವನ್ ಸುಮ್ಮನಿರಲಿಲ್ಲ. ಅಪ್ಪ ಈಗ ಬಿಟ್ಟರೆ ಮತ್ತೆ ಸಿಕ್ಕಲ್ಲ ಅಂತ ತಿಳ್ಕೊಂಡಿದ್ದ ಮಗ ಒಂದೇ ಹಠ ಹಿಡ್ದ, ನನಗೆ ಬೆಕ್ಕು ಬೇಕು, ಬೆಕ್ಕು ಬೇಕು, ಬೆಕ್ಕು ಬೇಕೇ ಬೇಕು. ಸುಹಾಸ್ ಯಾವತ್ತಿಗೂ ಮಗನ ಮೇಲೆ ರೇಗ್ತಾ ಇರಲಿಲ್ಲ. ಏನೋ ನಿಂದು, ಆಫೀಸ್ಗೆ ಹೋಗೋದು ಬೇಡವಾ ನಾನು? ಸಹಜವೆಂಬಂತೆ ಕೃತಕವಾಗೇ ಬೈದ. ಕಣ್ಣಲ್ಲಿ ನೀರು ತುಂಬಿಕೊಂಡು ಬಿಟ್ಟ ಮಗ. 6ರ ವಯಸ್ಸಿನ ಮಗನ ಕಣ್ಣಲ್ಲಿ ನೀರು ಕಂಡು ಸುಹಾಸ್ ಜರ್ರನೆ ಇಳಿದು ಹೋದ. ಅದನ್ನು ನೋಡಿ ಅಮ್ಮನೂ ಬಂದರು. ಪಲ್ಲವಿ ಬಂದವರೇ ಮಗ ಬೆಕ್ಕಿಗಾಗಿ ಹಠ ಹಿಡಿದುವ ವಿಚಾರ ಅವರಿಗೆ ಗೊತ್ತಾಯಿತು. ಗಂಡನ ಸ್ಥಿತಿ ಅರ್ಥ ಮಾಡಿಕೊಂಡ ಆಕೆ ಮಗನನ್ನು ಅನುನಯಿಸೋದಿಕ್ಕೆ ನೋಡಿದಳು. ಆದರೆ ಮಗ ಹಠ ಬಿಡಲಿಲ್ಲ. ಬೇರೇನೂ ಮಾರ್ಗ ಇಲ್ಲ ಅಂತ ಅಂದಾಗ ಕೋಪ ಬಂದಂತೆ ಆಕೆ ಕೂಡ ನಟಿಸಿ ಮಗನನ್ನು ಗದರಿ ಹೊಡೆಯಲು ಮುಂದಾದಳು. ಅವಳಿಗೂ ಕೂಡ ಮಗ ಅಂದರೆ ಪಂಚಪ್ರಾಣ. ಆದರೆ ತಾನೇನೇ ಕೇಳಿದ್ರೂ ಅಪ್ಪ ಕೊಡಿಸೇ ಕೊಡಿಸ್ತಾರೆ, ಅಪ್ಪನ ಮುಂದಿರಬೇಕಾದ್ರೆ ಅಮ್ಮ ಕೂಡ ಏನೂ ಮಾತಾಡೋದಿಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡಿದ್ದಂತಹ ಪೋರ ಜೋರಾಗಿ ಅಳುವುದಕ್ಕೆ ಶುರು ಮಾಡ್ದ. ಜೀವನನ್ನು ನೋಡಿ ಇಬ್ಬರು ಕಕ್ಕಾಬಿಕ್ಕಿಯಾದರು. ಏನನ್ನಾದರೂ ಸಹಿಸುವ ಅಪ್ಪ ಮಗನ ಅಳುವನ್ನು ಮಾತ್ರ ಸಹಿಸಲಾರ. ಮನಸ್ಸು ಕರಗಿಬಿಡ್ತು. ಯಾವ ಮರ್ಜಿಗೂ ಯಾರ ಮರ್ಜಿಗೂ ಕೂಡ ಮಗ ಬೀಳಲಿಲ್ಲ. ಕೊನೆಗೂ ಜೀವನ ಹಠವೇ ಗೆದ್ದಿತ್ತು. ಅಪ್ಪ ಇಷ್ಟವಿಲ್ಲದಿದ್ದರೂ ಬೆಕ್ಕೊಂದನ್ನು ತರೋಣ, ಈಗ ನನಗೆ ಟೈಮ್ ಆಗುತ್ತೆ, ಖಂಡಿತವಾಗಿಯೂ ತಂದುಕೊಡ್ತೀನಿ ಅಂತ ಹೇಳಿ ಮನೆಯಲ್ಲಿದ್ದ ಎಲ್ಲರಿಗೂ ಅದೇ ಮಾತನ್ನು ಹೇಳಿ ಬೆಕ್ಕು ತರುವ ನಿರ್ಧಾರಕ್ಕೆ ಬಂದರು ಸುಹಾಸ್. ಆದರೆ ಮನೆಯಲ್ಲಿದ್ದ ಅಜ್ಜಿ ಮಾತ್ರ, ಅದು ಯಾಕೋ ಸುಹಾಸ ಬೆಕ್ಕು ತರ್ತೀಯಾ, ಅವನಿಗೆ ಜೊತೆ ಬೇಕಿದ್ರೆ ಇನ್ನೊಂದು ಮಗು ಮಾಡ್ಕೊಳ್ಳಿ ಅಂತ ಗಂಡ ಹೆಂಡ್ತಿಗೆ ಸಾವಿರ ಸಾರಿ ಹೇಳಿದ್ನಪ್ಪ, ನನ್ನ ಮಾತೇ ಕೇಳಲ್ಲ, ದೊಡ್ಡವರಿಗೆ ಎಲ್ಲಿ ಮರ್ಯಾದೆ ಇದೆ ಹೇಳು, ಈಗಲೂ ಕಾಲ ಮಿಂಚಿಲ್ಲ, ಇನ್ನೊಂದಾದರೂ ಮಗು ಮಾಡ್ಕೊಳ್ಳಿ, ಅವನಿಗೂ ಹೊತ್ತು ಹೋಗುತ್ತೆ, ಅದು ಬಿಟ್ಟು ಬೆಕ್ಕು ತರ್ತಾನಂತೆ ಬೆಕ್ಕು, ಹುಡುಗ ಮುಂಡೆದು, ಅವನಿಗಂತೂ ಏನೂ ಗೊತ್ತಾಗಲ್ಲ, ನಿನಗಾದ್ರೂ ತಿಳಿಯೋದಿಲ್ವೇನೋ, ಅನಿಷ್ಟ ಅಪಶಕನ ಮುಂಡೆತ್ಕೊಳೋ ಬೆಕ್ಕು, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಡ್ಡ ಬಂದ್ಬಿಡುತ್ತೆ, ಮಡಿ ಮೈಲಿಗೆ ಏನೂ ನೋಡಲ್ಲ. ಗೊಣಗುತ್ತಲೇ ಇದ್ದರು ಅಜ್ಜಿ. ಅಮ್ಮ ಹೇಳೋದು ಸರಿನೇ ಅಲ್ವಾ? ಸುಹಾಸ ಯೋಚನೆಗೆ ಬಿದ್ದ. ಆದರೆ ಮಗ ಮಾತ್ರ ನಮ್ಮನೆ ಬೆಕ್ಕು ಬರುತ್ತೆ, ನಮ್ಮನೆ ಬೆಕ್ಕು ಬರುತ್ತೆ ಅಂತ ಮುಖದ ತುಂಬ ಉತ್ಸವದ ಹಾಗೆ ನಗುವನ್ನು ತಂದುಕೊಂಡು ಸಂಭ್ರಮಿಸ್ತಾ ಇದ್ದ. ಅಂತೂ ಆ ದಿನವೂ ಬಂತು ಬಿಡಿ. 2-3 ದಿನ ಕಳೀತು. ಸುಹಾಸ ಜೀವನ್ಗೆ ಮಾತು ಕೊಟ್ಟಂತೆ ಕಂದು ಬಣ್ಣದ ಬಿಳಿಪಟ್ಟಿಯ ಬೆಕ್ಕಿನ ಸಣ್ಣ ಮರಿಯೊಂದನ್ನು ಮನೆಗೆ ತಂದ.
ಇವರ ಮನೆ ಇರುವ ರಸ್ತೆಯಲ್ಲೇ 4 ಮನೆಗಳಾಚೆ ಬೆಕ್ಕೊಂದು ಹಾಕಿದ್ದ 3 ಮರಿಗಳಲ್ಲಿ ಒಂದನ್ನು ತೆಗೆದುಕೊಂಡು ಬಂದಿದ್ದ. ಮನೆಯಲ್ಲಿ ಬೆಕ್ಕು ಬಂದಿದ್ದನ್ನೇ ಹಬ್ಬದಂತೆ ಸಂಭ್ರಮಿಸಿದ್ದು ಜೀವನ್ ಮಾತ್ರ. ಅಜ್ಜಿಯದ್ದು ಮತ್ತದೇ ಗೊಣಗಾಟ. ಪ್ರಾರಬ್ಧ ಪ್ರಾರಬ್ಧ, ಎಷ್ಟು ಹೇಳಿದ್ರೂ ಕೇಳಲಿಲ್ವಲ್ಲೋ, ಇದನ್ಯಾಕೋ ತಂದೆ? ಶಕುನ ಅಪಶಕುನ ಏನು ನೋಡಲ್ವಲ್ಲೋ ಸುಹಾಸ. ಅವನು ಹೇಳ್ದ, ಇವನು ತಂದ. ಮೊಮ್ಮಗನ ಮೇಲೆ ಅತಿ ಪ್ರೀತಿ ಇದ್ದರೂ ಕೂಡ ಅಜ್ಜಿಯ ವರಾತ ಇನ್ನೂ ಮುಗಿದಿರಲಿಲ್ಲ. ಅಮ್ಮನ ಮಾತಿಗೆ ಎದುರಾಡುವ ಧೈರ್ಯ ಸುಹಾಸನಿಗೂ ಇರಲಿಲ್ಲ, ಪಲ್ಲವಿಗೂ ಇರಲಿಲ್ಲ. ಅಮ್ಮನೆಡೆಗೆ ಶುಷ್ಕ ನಗೆ ಬೀರಿ ತನ್ನ ಕೋಣೆಯನ್ನ ಮೌನವಾಗಿ ಹೋಗಿ ಸೇರಿಕೊಂಡ ಸುಹಾಸ. ಅಜ್ಜಿ, ಇದನ್ನೇನು ಸಾಮಾನ್ಯ ಬೆಕ್ಕು ಅನ್ಕಂಡ, ಇದು ಪರ್ಷಿಯನ್ ಬೆಕ್ಕಜ್ಜಿ ಏನೋ ಆಶ್ಚರ್ಯದಿಂದ ಹೇಳಿದ. ಹೋಗೋಗಲೇ, ಮಾಡಕ್ಕೆ ಕೆಲ್ಸಿಲ್ಲ. ಅಜ್ಜಿ ಬೈದಾಗ ಪೇಚು ಮೊರೆ ಹಾಕಿಕೊಂಡು, ಏ ನಮ್ಮ ಅಜ್ಜಿದಿದ್ದದ್ದೇ ಅಂದ್ಕೊಂಡು ಅವರನ್ನು ಬಿಟ್ಟು ಆಗಲೇ ಮನೆಯ ವಟಾರದಲ್ಲಿದ್ದ. ಅಂಗಳದೊಳಗೆ ಅದಾಗಲೇ ಆಡುತ್ತಿದ್ದ ಎದುರು ಮನೆಯ ತನ್ನ ಸ್ನೇಹಿತನನ್ನೂ ಕರೆದು ಕರೆದು, ನನ್ನ ಮನೆಗೆ ಹೊಸ ಬೆಕ್ಕು ತಂದಿದ್ದೀವಿ ಗೊತ್ತಾ ಅಂತ ತೋರಿಸ್ತಾ ಇದ್ದ. ನೋಡು ಎಷ್ಟು ಚೆನ್ನಾಗಿದೆ, ನಮ್ಮ ಅಪ್ಪನೇ ತಂದಿದ್ದು, ನಿಮ್ಮನೆದಕ್ಕಿಂತ ಚೆನ್ನಾಗಿದೆ ತಾನೇ? ಸಂಭ್ರಮದಿಂದ ಮಾತಾಡಿ ಬೆಕ್ಕನ್ನು ತನ್ನ ಜೊತೆಗೆ ಎತ್ತಿಕೊಂಡು ಒಳಗೆ ಬಂದ. ಬೆಕ್ಕು ಮನೆಗೆ ಬಂದು ಒಂದು ತಿಂಗಳ ಮೇಲಾಗಿತ್ತು. ಮಾರ್ಜಾಲ ಬಂದ ನಂತರ ಎಲ್ಲವೂ ಬದಲಾಗಿತ್ತು. ಮೊದಮೊದಲು ಬೆಕ್ಕನ್ನು ಎತ್ತಿಕೊಳ್ಳುವುದಕ್ಕೆ ಮೀನಮೇಷ ಎಣಿಸುತ್ತಿದ್ದ ಸುಹಾಸ ಈಗೀಗ ಬೆಕ್ಕಿನ ಜೊತೆಗೆ ಹೆಚ್ಚು ಸಮಯ ಕಳೆಯುತ್ತಿದ್ದ. ಪಲ್ಲವಿಯೂ ಅಷ್ಟೇ ಸುಹಾಸನನ್ನೇ ಅನುಸರಿಸುತ್ತಿದ್ದಳು. ಅಪಶಕನ ಮುಂಡೆದು ಅಂತ ಬೈದುಕೊಳ್ತಿದ್ದ ಅಜ್ಜಿಗೂ ಮುದ್ದು ಮುದ್ದಾದ ಬೆಕ್ಕನ್ನು ಕಂಡು ದಿನದಿಂದ ದಿನಕ್ಕೆ ಕನಿಕರ ಅನುಕಂಪ ಎರಡೂ ಹುಟ್ಟಿತ್ತು. ಆದರೆ ಅದು ಅಂತರಾಳದಿಂದ ಬಂದ ಕನಿಕರವೋ ಇಲ್ಲ ಮನೆಯೇ ಒಂದಾದ ಮೇಲೆ ನಾನು ಯಾಕಪ್ಪ ಹೋಗೋ ಮುದುಕಿ ಅನ್ನೋ ಭಾವನೆಯೋ, ಒಟ್ಟಿನಲ್ಲಿ ಅಜ್ಜಿ ಬದಲಾಗಿದ್ರು. ಮುದ್ದಾದ ಬೆಕ್ಕಿಗೆ ಮಿಂಟು ಅಂತ ಕೂಡ ಹೆಸರಿಟ್ಟಿದ್ರು. ಮಿಂಟು ಅಂತ ಕರೆದ್ರೆ ಸಾಕು, ಎಲ್ಲೇ ಇದ್ರೂ ಓಡೋಡಿ ಬಂದು ಮನೆಯವರ ಮಡಿಲು ಸೇರುತ್ತಿತ್ತು. ಜೀವನ್ಗಂತೂ ಬೆಕ್ಕು ಬೆಸ್ಟ್ ಫ್ರೆಂಡೇ ಆಗಿತ್ತು. ಈಗೀಗ್ಗೆ ಸುಹಾಸ ಕೊಂಚ ಅತಿ ಎನ್ನಿಸುವಷ್ಟೇ ಮಿಂಟುವನ್ನು ಹಚ್ಚಿಕೊಂಡು ಬಿಟ್ಟಿದ್ದ. ತಮಗಿದೆಯೋ ಇಲ್ವೋ, ಆದರೆ ಮಿಂಟುಗೆ ಮಾತ್ರ ಯಾವುದೂ ಕೂಡ ಕಡಿಮೆ ಆಗ್ತಿರ್ಲಿಲ್ಲ. ಶನಿವಾರ ಆಗಲಿ, ಸೋಮವಾರ ಆಗಲಿ, ಅಥವಾ ಶುಕ್ರವಾರ ಆಗಲಿ, ಶ್ರಾವಣ ಕಾರ್ತಿಕನೇ ಇರಲಿ, ಹಾಲಿನ ಜೊತೆಗೆ ಮೊಟ್ಟೆ ಮಾಂಸ ಕೊಡೋದನ್ನು ಮಾತ್ರ ಮರಿತಿರ್ಲಿಲ್ಲ. ಒಟ್ಟಿನಲ್ಲಿ ಆ ಮನೆಗೆ ಮತ್ತೊಬ್ಬ ಸದಸ್ಯನೇ ಆಗಿಬಿಟ್ಟಿದ್ದ ಮಿಂಟು. ಅವನನ್ನು ಬಿಟ್ಟು ಒಂದೇ ಒಂದು ಕ್ಷಣ ಕೂಡ ಯಾರೂ ಇರ್ತಿರ್ಲಿಲ್ಲ. ಯಾವುದೇ ಒಂದು ಸಂಭ್ರಮ ಆಗಲಿ ಅಥವಾ ಎಲ್ಲಿಗೆ ಹೋಗಲಿ ಅವನನ್ನು ಜೊತೆ ಕರ್ಕೊಂಡು ಹೋಗ್ತಾ ಇದ್ರು. ಆದರೆ ಎಲ್ಲವೂ ನಾವು ಅಂದ್ಕೊಂಡಂಗೆ ಇರಬೇಕಲ್ವಾ, ಅದು ಈ ಕುಟುಂಬಕ್ಕೂ ಗೊತ್ತಾಗುವಂತಹ ದಿನ ಬಂದೇ ಬಿಟ್ಟಿತ್ತು. ಒಂದು ದಿನ ಮಿಂಟು ಅವರಿಂದ ದೂರಾಗುವಂತಹ ಕೆಟ್ಟ ಕಾಲ ಧುತ್ತನೆ ಬಂದು ಬಿಡ್ತು. ಮನೆಯಲ್ಲಿ ಎಲ್ಲರೂ ಅವತ್ತು ಸುಹಾಸನ ಸ್ನೇಹಿತರ ಮಗಳ ಮದುವೆಗೆ ಹೋಗುವ ಸಂಭ್ರಮದಲ್ಲಿದ್ದರು. ಎಲ್ಲರನ್ನೂ ಗಮನಿಸಿಕೊಳ್ಳುವ ಭರದಲ್ಲಿ ಮಿಂಟು ಕಡೆಗೆ ಅವತ್ತು ಲಕ್ಷ್ಯ ಕಡಿಮೆ ಆಯಿತು.
ರಾತ್ರಿ ಕಳೆದು ಬೆಳಗ್ಗೆ ಆಯಿತು. ಸಡಗರದಲ್ಲಿ ಮುಳುಗಿದ್ದವರು ವಾಸ್ತವಕ್ಕೆ ಬಂದರು. ಯಾರೋ ಮನೆಯಲ್ಲಿ ಒಬ್ಬರು ಮಿಸ್ ಆಗಿದಾರಲ್ಲ, ಎಲ್ಲರಲ್ಲೂ ಅದೇ ಪ್ರಶ್ನೆ. ಆಗ ಮಗನಿಗೆ ನೆನಪಾಗಿದ್ದು ಮಿಂಟು. ಪ್ರತಿಕ್ಷಣ ಜೀವನ್ ಮಿಂಟು ಜೊತೆಗೆ ಇರ್ತಾ ಇದ್ದ. ಆದರೆ ಇವತ್ತು ಅವನಿಗೆ ಊರಿಂದ ಹಲವಾರು ಸ್ನೇಹಿತರು ಬಂದಿದ್ದರಿಂದ ಬೆಳಗ್ಗೆ ಮಾತ್ರ ಬೆಕ್ಕನ್ನು ತೋರಿಸಿ ಅವರಿಗೆಲ್ಲ ಬೆಕ್ಕಿನ ವಿಶೇಷತೆಯನ್ನು ಹೇಳಿ, ಬೆಕ್ಕು ತಮಗೆ ಹೇಗೆ ಹೊಂದ್ಕೊಂಡಿದೆ ಅನ್ನೋದನ್ನೆಲ್ಲ ಹೇಳಿ ಖುಷಿಪಟ್ಟಿದ್ದ. ಆಮೇಲೆ ಜನ ಬಂದಿದ್ದಾರೆ, ಸುಮ್ಮನೆ ಯಾಕೆ ಅಂತ ಅದನ್ನು ಒಂದು ರೂಮಲ್ಲಿ ಕೂಡಿ ಹಾಕಿದ್ರು. ಈಗ ನೋಡಿದ್ರೆ ಅಲ್ಲಿಲ್ಲ. ರಾತ್ರಿ ಮಿಂಟುವನ್ನು ಜೊತೆಯಲ್ಲೇ ಇಟ್ಕೊಳ್ತಾ ಇದ್ದಂತಹ ಜೀವನ್ ಬೆಳಿಗ್ಗೆದ್ರು ಮಿಂಟು ಕಾಣದೇ ಇರಬೇಕಾದ್ರೆ ಎಲ್ಲೋದ ಅನ್ನೋ ಆತಂಕಕ್ಕೆ ಒಳಗಾದ. ಸ್ವಲ್ಪ ಕಾಲ ಎಲ್ಲೋ ಇಲ್ಲೇ ಹೋಗಿರುತ್ತೆ ಬರುತ್ತೆ ಅಂತ ಅಂದ್ಕೊಂಡೆ ಸುಮ್ಮನಾಗಿದ್ರು. ಆದರೆ ಎಷ್ಟೊತ್ತಾದರೂ ಬರದೇ ಹೋದಾಗ ರೂಮ್ನಲ್ಲೇನಾದರೂ ಔತ್ಕೊಂಡು ನಮ್ಗೆ ಎದುರಿಸ್ತಾ ಇರಬಹುದಾ, ಆಟ ಆಡಿಸ್ತಾ ಇರ್ಬೋದಾ ಅಂತ ರೂಮು, ಹಾಲು, ಅಡುಗೆ ಮನೆ ಹೀಗೆ ಮೂಲೆ ಮೂಲೆಯನ್ನೂ ತಡ್ಕಿದ್ದಾಯಿತು. ಎಲ್ಲಿಯೂ ಮಿಂಟುವಿನ ಸುಳಿವಿಲ್ಲ. ದಿನದಲ್ಲಿ 100 ಬಾರಿ ಮಿಂಟು ಮಿಂಟು ಅಂತ ಕರೆದ ತಕ್ಷಣ ಪುಟ್ಟ ಮಗುವಿನಂತ ಓಡೋಡಿ ಬರುತ್ತಿದ್ದ ಮಿಂಟು ಈಗ ಮನೆಯನ್ನು ಬಿಟ್ಟು ಎಲ್ಲಿ ಹೋಯಿತು? ಎಲ್ಲರಲ್ಲೂ ಅದೇ ಪ್ರಶ್ನೆ. ಸಂಜೆಯಾದರೂ ಮನೆಗೆ ಮಿಂಟು ಬರದೇ ಹೋದಾಗ ಎಲ್ಲರೂ ಕಂಗಾಲಾದರು. ಸಂಭ್ರಮ ಮರೆಯಾಯಿತು. ಎಲ್ಲರ ತಲೆಯಲ್ಲೂ ಮಿಂಟುವಿನದ್ದೇ ಆಲೋಚನೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಪಕ್ಕದ ಮನೆಯಾತ ಮನೆಯವರಲ್ಲಿ ಮಿಂಟುವಿನ ಬಗ್ಗೆ ಹೇಳಿದ ಒಂದು ವಿಚಾರ ಅಪ್ಪ ಮಗನಾದಿಯಾಗಿ ಎಲ್ಲರ ಜಂಘಾಬಲವನ್ನೇ ಅಡಗಿಸಿಬಿಡಿತು. ಬೆಳ್ಳಂಬೆಳಿಗ್ಗೆ ಐದಾರು ನಾಯಿ ಮರಿಗಳು ಮಿಂಟುವನ್ನು ಸುತ್ತುವರೆದಿದ್ದವು ಅಂತಾನು, ಬಹಳ ದಿನಗಳಿಂದ ಆ ನಾಯಿಗಳು ಮಿಂಟುವನ್ನು ಬೇಟೆಯಾಡಲು ಹೊಂಚು ಹಾಕುತ್ತಿದ್ದವಂತಲೂ, ಇವತ್ತು ಬೆಳಿಗ್ಗೆ ನಿಮ್ಮ ಮನೆಯ ಕಾಂಪೌಂಡಿನ ಹಿಂದೆ ಮಿಂಟು ಒಂದೇ ಸಿಕ್ಕಾಗ ಆಕ್ರಮಣ ಮಾಡಿದವು ಅಂತಾನು, ಆಗ ನಾನು ಅವುಗಳನ್ನು ನೋಡಿ ಓಡಿಸಿದೆ. ಮಿಂಟುವಿನ ಮೇಲೆ ಅಲ್ಲಿಗಾಗಲೇ ನಾಯಿಗಳು ಮುಗಿಬಿದ್ದಿದ್ದರಿಂದ ಮಿಂಟುವಿಗೆ ಗಾಯ, ಗಾಯದ ಜೊತೆ ಭಯದಲ್ಲೂ ಮಿಂಟು ಇತ್ತು ಅಂತ ನೆರೆಮನೆಯಾತ ಹೇಳಿ ಮುಗಿಸುವ ಮುನ್ನವೇ ಎಲ್ಲರೂ ಕಾಂಪೌಂಡ್ನ ಹಿಂದಕ್ಕೆ ಓಡಿ ಬಂದರು. ಅಲ್ಲಿ ಮಿಂಟು ನಿತ್ರಾಣವಾಗಿ ಬಿದ್ದಿತ್ತು. ಮಿಂಟುವನ್ನು ಇದೇ ಸ್ಥಿತಿಯಲ್ಲಿ ಬಿಟ್ಟು ಹೋದ ಪಕ್ಕದ ಮನೆಯಾತನ ಮೇಲೆ ಸಿಟ್ಟು ಬಂದರೂ ಈಗ ಮಿಂಟುವನ್ನು ಉಳಿಸಿಕೊಳ್ಳುವುದೇ ಮೊದಲ ಆದ್ಯತೆಯಾಗಿತ್ತು. ಇಷ್ಟು ದಿನ ಮಿಂಟು ಎಂದರೆ ಸಾಕು ಛಂಗನೆ ಎಗರಿ ಬರ್ತಿದ್ದ ಮಿಂಟು ಇವತ್ತು ಯಾರು ಎಷ್ಟೇ ಕರೆದರೂ ಹೊರಗೆ ಬರಲೇ ಇಲ್ಲ. ಜೀವ ಭಯದಿಂದ ಮಿಂಟುವಿನ ದೇಹ ಕಂಪಿಸುತ್ತಿತ್ತು. ಕಣ್ಣಿನಲ್ಲಿ ಸಾವಿನ ಭಯ. ನನ್ನನ್ನು ಹೇಗಾದರೂ ಉಳಿಸಿಕೊಳ್ಳಿ ಅಂತ ಬೇಡುತ್ತಿದ್ದ ಮುಖಭಾವ ಕಂಡು ಅಪ್ಪ, ಅಮ್ಮ, ಮಗ, ಅಜ್ಜಿ ಎಲ್ಲರ ಕರುಳು ಚುರುಕಂದಿತು. ಮಗನಿಗಿಂತಲೂ ಅಪ್ಪನಿಗೆ ಮಿಂಟುವಿನ ಪರಿಸ್ಥಿತಿ ಕಣ್ಣಲ್ಲಿ ನೀರೇ ತರಿಸಿತ್ತು. ತಕ್ಷಣವೇ ಮಿಂಟುವನ್ನು ತೆಗೆದುಕೊಂಡು ವೆಟರ್ನರಿ ಆಸ್ಪತ್ರೆಯತ್ತ ದೌಡಾಯಿಸಿದರು. ಡಾಕ್ಟರ್ ಮಿಂಟುವನ್ನು ಪರೀಕ್ಷಿಸಿ, ಪರಿಸ್ಥಿತಿ ಕೈಮೀರಿದೆ, I am sorry ಎಂದರು. ಅಪ್ಪನಿಗೆ ಕಣ್ಣು ಕತ್ತಲೆ ಕವಿದಂತಾಯಿತು. ಮಗನಿಗೆ ಮಿಂಟುವಿನದ್ದೇ ಕನವರಿಕೆಯಾಯಿತು. ಮಿಂಟು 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 ಅಂತ ಊಟನೇ ಬಿಟ್ಟು ಬಿಟ್ಟ ಮಗ. ನೋಡು ನೋಡುತ್ತಲೇ ಎಲ್ಲರನ್ನೂ ಬಿಟ್ಟು ಹೋದ ಮಿಂಟು ಶಾಶ್ವತವಾಗಿ ಅವರ ಮನೆಯಲ್ಲಿ ಅವರ ನೆನಪಲ್ಲಿ ಉಳಿದು ಹೋದ. ಆದರೆ ಯಾವತ್ತಿಗೂ ಸುಹಾಸನಲ್ಲೇ ಆಗಲಿ, ಪಲ್ಲವಿಯಲ್ಲೇ ಆಗಲಿ, ಅಜ್ಜಿಯಲ್ಲೇ ಆಗಲಿ, ಅಥವಾ ಎಲ್ಲರಿಗಿಂತ ಹೆಚ್ಚಾಗಿ ಮಿಂಟುವನ್ನು ಹಚ್ಚಿಕೊಂಡಿದ್ದ ಮಗ ಜೀವನಲ್ಲೇ ಆಗಲಿ ಮಿಂಟುವಿನ ನೆನಪು ಮಾತ್ರ ಹಸಿರಾಗೇ ಇತ್ತು. ಆದರೆ ಜೀವನ್ನ ಮನಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಾ ಹೋಯಿತು. ಕೊನೆಗೂ ಜೀವನನ್ನು ಆ ಒಂದು ನೆನಪಿಂದ ಹೊರತರೋದಕ್ಕೆ ಮತ್ತು ಆ ಒಂದು ಪರಿಸರದಿಂದ ಹೊರಬರೋದಕ್ಕೆ ಸುಹಾಸ್, ಪಲ್ಲವಿ ಮತ್ತು ಅಜ್ಜಿ ಮೂವರು ಪ್ರಯಾಸ ಪಡಬೇಕಾಯಿತು. ಹೀಗಾಗಿಯೇ ಹೇಳೋದು ಫ್ರೆಂಡ್ಸ್, ಯಾವುದು ಕೂಡ ತಪ್ಪಲ್ಲ. ಪ್ರಾಣಿಗಳನ್ನು ಸಾಕೋದು ಕೂಡ ಒಂದು ಮಾನವೀಯತೆ. ಆದರೆ ಅಗತ್ಯಕ್ಕೆ ಹೆಚ್ಚಂತೆ ನಾವು ಅದನ್ನು ಹೊಂದಿಕೊಂಡು ಬಿಟ್ಟರೆ, ಅದನ್ನು ಜೀವ ಎನ್ನಿಸುವಷ್ಟು ನಾವು ಹಚ್ಚಿಕೊಂಡು ಬಿಟ್ಟರೆ ಏನೆಲ್ಲ ಸಮಸ್ಯೆಗಳಾಗಬಹುದು, ಯಾವ ರೀತಿಯ ಪರಿಸ್ಥಿತಿ ಮನೆಯನ್ನು ಬದಲಾಯಿಸಬಹುದು ಅನ್ನೋದಕ್ಕೆ ಸಾಕು ಬೆಕ್ಕಿನ ಈ ಕತೆ ನಿಮ್ಮ ಮುಂದೆ ನಿದರ್ಶನವಾಗಿ ಉಳಿಯುತ್ತೆ. ಸ್ನೇಹಿತರೆ, ನಮ್ಮ ಕತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.